ನಮ್ಮ ಹಳೆ ಶಾಲೆಗೆ. ನೋಡಿ, ನಮ್ಮ ಹಳೆ ಶಾಲೆ ಇದು. ಸದ್ಯಕ್ಕೆ ಇವಾಗ ಹೊಸದಾಗಿ ಕಟ್ಟಿರೋ ಶಾಲೆ. ಆ ಕಡೆ ಏನು ಕಾಣ್ತಾ ಇದೆಯಲ್ಲ, ಅದನ್ನು ಹೊಸದಾಗಿ ಕಟ್ಟಿರೋದು. ನಾವು ಕಲ್ತಿರೋ ಶಾಲೆ ಹಳೇದಂದರೆ ಇದು. ಇದು ಅಪ್ಪ ನಾವು ಕಲ್ತಿರೋ ಶಾಲೆ. ತೋರಿಸ್ತೀನಿ ಬನ್ನಿ ನಾವು ಕಲಿತ ಶಾಲೆ. ಇದು ನಾವು ಕಲಿತ ಶಾಲೆ. ಇದು ಹೊಸದಾಗಿ ಕಟ್ಟಿರೋ ಶಾಲೆ. ನೋಡೋಣ ಬನ್ನಿ ನಮ್ಮ ಶಾಲೆ ಹೇಗಿದೆ. ತೋರಿಸ್ತೀನಿ ನೋಡಿ ನಮ್ಮ ಶಾಲೆ. ನೋಡ್ತಾ ಇದ್ದೀರಿ ತಾನೇ ನಮ್ಮ ಶಾಲೆ ಹೆಂಗಿದೆ ಅಂತೇಳಿ. ಇತ್ತೀಚೆಗಷ್ಟೇ ಕಟ್ಟಿದ್ದು. ಅಂದ್ರೆ ನಾವು ಕಲಿಯುವಾಗ ಕಟ್ಟಿರೋ ಶಾಲೆ, ನಮ್ಮ ಅಕ್ಕೋರು ಕಲಿಯುವಾಗ ಕಟ್ಟಿರೋ ಶಾಲೆ ಅಲ್ಲ ಇದು. ನಮ್ಮ ಅಕ್ಕೋರು ಇರುವಾಗ ಕಟ್ಟಿರೋ ಶಾಲೆ ಅದು ನಮ್ಮ ಶಾಲೆ. ಕಾಣ್ತಾ ಇದೆ ತಾನೇ ಶಾಲೆ. ಮೊನ್ನೆ ಮತ್ತೆ ಏನೇನಿದೆ ನಮ್ಮ ಹಳೆ ಶಾಲೆಯಲ್ಲಿ, ಏನೇನು ಬದಲಾವಣೆ ಆಗಿದೆ ನೋಡ್ಕೊಂಡು ಬರೋಣ. ಹೆಣ್ಣು ಮಕ್ಕಳಿಗೆ ಶೌಚಾಲಯ ಒಂದು ಕಟ್ಟಿಸಿದ್ದಾರೆ. ಅದು ಯಾರಂದರೆ ನಮ್ಮ ನಿಮ್ಮ ಎಲ್ಲರ ಅಚ್ಚುಮೆಚ್ಚಿನ ಗುರುಗಳಾದಂಥ ಸಜ್ಜನ್ ಸರ್ ಅವರು ಬೆಳೆಸಿರುವ ಗಿಡಗಳು. ಯಾಕಂದರೆ ಅವರು ಇರುವಾಗಲೇ ಬೆಳೆಸಿದ್ದು ಇದು ಗಿಡ. ನೋಡಿ, ಅವ್ರು ಇರುವಾಗಲೇ ಬೆಳೆಸಿದ ಗಿಡ. ಇವಾಗ ಅವ್ರ ಹೆಸರಿದೆ ಇಲ್ಲಿ. ಅವ್ರು ಬಿಟ್ಟೋದ್ರು, ಸಜ್ಜನ್ ಸರ್ ಬಿಟ್ಟೋದ್ರು ಯಾವಾಗಲೂ ನಮ್ಮ ಮನದಲ್ಲೇ ಇರ್ತಾರೆ. ಯಾಕಂದರೆ ನಮಗೆ ವಿದ್ಯೆ ಕಲಿಸಿದ ಗುರು ಅವರು. ಯಾಕಂದರೆ ಹೇಳಲಾರದಷ್ಟು ಅಪಾರವಾದ ಪ್ರೀತಿ ಇದೆ ಅವ್ರ ಮೇಲೆ ನಮಗೆ. ಬೇರೆ ಗುರುಗಳ ಥರ ಅಲ್ಲ ನಮ್ಮ ಗುರುಗಳು. ನಗ್ಸೋರು, ನಮ್ಮನ್ನು ಆಡಿಸೋರು, ಏನಾದರೂ ತಪ್ಪಾದಾಗ ಬೈಯೋರು, ಹೊಡೆಯೋರು, ಮತ್ತು ಲಾಸ್ಟಿಗೆ ಮುದ್ದು ಮಾಡೋರು. ಅವರು ನಮ್ಮ ಗುರುಗಳು. ಯಾರಪ್ಪ ಅಂದರೆ ಸಜ್ಜನ್ ಸರ್. ಇದು ನಮ್ಮ ಶಾಲೆಯ ಆವರಣ. ಕಾಣ್ತಾ ಇದೆಯಾ ನಮ್ಮ ಶಾಲೆಯ ಆವರಣ?
ಮೊದಲಿನಕ್ಕಿಂತ ಇವಾಗ ತುಂಬ ನಮ್ಮ ಶಾಲೆ ಡೆವಲಪ್ಮೆಂಟ್ ಆಗಿದೆ. ನೋಡ್ತಾ ಇದ್ದೀರ ತಾನೇ? ಇದು ಹೊಸದಾಗಿ ಕಟ್ಟಿರೋ ಶಾಲೆನೇ. ನೋಡಿ ಹೆಂಗಿದೆ, ಅವಾಗ ಹೆಂಗಿತ್ತು ಶಾಲೆ, ಇವಾಗ ಹೆಂಗಿದೆ ನಮ್ಮ ಶಾಲೆ. ನೋಡ್ತಾ ಇದ್ದೀರ ತಾನೇ ನಮ್ಮ ಶಾಲೆ. ನೋಡಿ ನಮ್ಮ ಶಾಲೆ ಮತ್ತೆ ತೋರಿಸ್ತಾ ಇದ್ದೀನಿ. ಇದು ಹೊಸದಾಗಿ ಕಟ್ಟಿರೋ ಶಾಲೆ. ಪಕ್ಕದಲ್ಲಿ ಒಂದು ಟ್ಯಾಂಕ್ ಕಟ್ಟಿದ್ದಾರೆ. ಇದು ಮೊದಲು ಇರಲಿಲ್ಲ, ಇತ್ತೀಚೆಗೆ ಕಟ್ಟಿದ್ದು.